ಬಾಸ್ ನೋಡ್ತೀರಾ?
ಎಸ್.
ಓಕೆ, ಯಾರು ನಿಮ್ಮ ಫೇವರೇಟ್ ಈ ಸೀಸನ್ ಅಲ್ಲಿ?
ತ್ರಿವಿಕ್ರಮ್, ಭವ್ಯ, ಹನುಮಂತು.
ಓಕೆ, ಯಾರು ವಿನ್ ಆಗ್ಬೇಕು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಓಕೆ, ತ್ರಿವಿಕ್ರಮ್ ಅವ್ರ ಅಮ್ಮ ಬಂದಿದ್ರು ನಿನ್ನೆ ಎಪಿಸೋಡ್ ಫ್ಯಾಮಿಲಿ ರೌಂಡ್ ಅಲ್ಲಿ, ಏನ್ ಅನಿಸ್ತು ಅಂತ ನೋಡಿ?
ಬೇಜಾರಾಯ್ತು.
ಯಾಕೆ?
ಅವರು 10 ಮಿನಿಟ್ಸ್ ಅಲ್ಲಿ ಅವ್ರ ಫೋಟೋ ಕ್ಲೀನ್ ಆಗಿ ಜೋಡ್ಸಿಲ್ಲಲ್ಲ, ಅದಕ್ಕೆ ಅವ್ರಿಗೆ ತುಂಬಾ ಬೇಜಾರಾಯ್ತು.
ಜೋಡ್ಸಕ್ಕಾಗಿಲ್ಲಲ್ಲ ಅದಕ್ಕೆ.
ಸೊ ನಮಗೂ ಬೇಜಾರಾಯ್ತು.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ತ್ರಿವಿಕ್ರಮು, ಭವ್ಯ.
ತ್ರಿವಿಕ್ರಮ್, ಭವ್ಯ. ಹೌದು, ಭವ್ಯ ಅವರು ಅಮ್ಮ ಮತ್ತೆ ಅವ್ರ ತಂಗಿ ಎಲ್ಲ ಬಂದಿದ್ರು, ಏನ್ ಅನಿಸ್ತು ಅಂತ?
ಖುಷಿ ಆಯ್ತು.
ಅವ್ರಿಗೂ ಖುಷಿ ಆಗಿರ್ತದೆ, ನಮಗೂ ಖುಷಿ ಆಗಿತ್ತು.
ಖುಷಿ ಆಯ್ತು. ಹೌದಾ? ಓಕೆ, ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಚೈತ್ರ.
ಯಾಕೆ?
ಅವಳು ಜಾಸ್ತಿ ಮಾತಾಡ್ತಾಳೆ, ಬಟ್ ಟಾಸ್ಕ್ ಕೊಟ್ರೆ ಏನು ಆಡಲ್ಲ ಅವಳು.
ಮಾತಾಡ್ತಾಳೆ. ಅವಳಿಗೆ ಗೊತ್ತು ನಾನ್ ಟಾಸ್ಕ್ ಆಡಲ್ಲ ಅಂತ.
ಬರೀ ಮಾತಾಡದೆ ಅವಳು ಕತೆ ಮುಗಿಸ್ಬಿಡ್ತಾಳೆ.
ಓಕೆ, ಯಾರ್ ಫ್ಯಾಮಿಲಿ ಬಂದ್ರೆ ತುಂಬಾ ಖುಷಿ ಆಗುತ್ತೆ
ತ್ರಿವಿಕ್ರಮು, ಭವ್ಯ ಫ್ಯಾಮಿಲಿ ಬಂದ್ರೆ ಖುಷಿ ಆಯ್ತು.
ಅಷ್ಟೇ ಅಂತೀರಾ? Thank you. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರು ನಿಮ್ಮ ಫೇವ್ರೇಟ್?
ಹನುಮಂತು.
ಹನುಮಂತು. ಯಾಕೆ ಅಂತ?
ಅವ್ರು ಚೆನ್ನಾಗಿ ಇವಾಗ ಇವಾಗ ಆಟ ಆಡ್ತಾರೆ, ಎಲ್ಲರಲ್ಲಿ ಎಕ್ಸ್ಪರ್ಟ್ ಅವರು.
ಅದಕ್ಕೆ ಇಷ್ಟನಾ? ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ?
ಮಂಜು.
ಯಾಕೆ?
ಅವನು ಯಾವಾಗ ನೋಡಿ ಕೋಪದಲ್ಲೇ ಇರ್ತಾರೆ ಅವರು, ತುಂಬಾ ಇಷ್ಟ ಆಗಲ್ಲ ಅದಕ್ಕೆ.
ಓಕೆ, ಅವ್ರ ಜೊತೆ ಗೌತಮಿ ಇರ್ತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಪರವಾಗಿಲ್ಲ, ಅವರು ಆಡ್ತಾರೆ ಗೊತ್ತು.
ಪರವಾಗಿಲ್ಲ. ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಹನುಮಂತು, ಭವ್ಯ.
ಭವ್ಯ. ಓಕೆ, ಈಗ ಫ್ಯಾಮಿಲಿ ರೌಂಡ್ ಬರ್ತಿದೆ, ಯಾರ ಫ್ಯಾಮಿಲಿ ಬಂದ್ರೆ ಚೆನ್ನಾಗಿರುತ್ತೆ?
ಹನುಮಂತ್ ಫ್ಯಾಮಿಲಿ.
ಹನುಮಂತು ಫ್ಯಾಮಿಲಿ ಬಂದ್ರೆ ನೋಡಕ್ ಇಷ್ಟನಾ? Thank you. Kannada Bigg Boss ನೋಡ್ತಿದ್ದೀರಾ?
ನೋಡ್ತಿದ್ದೀವಿ.
ಈ ಸೀಸನ್ ಅಲ್ಲಿ ಯಾರು ವಿನ್ ಆಗ್ಬೇಕು ಅಂತ?
ಮೋಕ್ಷಿತ್ ಅವರು.
ಮೋಕ್ಷಿತ. ಯಾಕೆ ಮೋಕ್ಷಿತ್ ಅವರು ಅಂತ?
ಅವ್ರು ಚೆನ್ನಾಗ್ ಆಡ್ತಾರೆ, ಸ್ವಾಭಿಮಾನಿಯಾಗಿ ಇರ್ತಾರೆ. ಇಷ್ಟ.
ಓಕೆ, ಅವರೇ ವಿನ್ ಆಗ್ಬೇಕಾ? ಓಕೆ, ವಿನ್ ಆಗ್ಬಾರ್ದಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ? ಓಕೆ, ಈಗ ಫ್ಯಾಮಿಲಿ ರೌಂಡ್ ಇದೆ ಅಲ್ವಾ, ಯಾರ ಫ್ಯಾಮಿಲಿ ಬಂದ್ರೆ ತುಂಬಾ ಖುಷಿ ಆಗುತ್ತೆ ಅಂತೀರಾ?
ಮೋಕ್ಷಿತ ಅವ್ರ.
ಮೋಕ್ಷಿತ್ ಅವ್ರದಾ? ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಹನುಮಂತು, ಮಂಜು, ಧನರಾಜ್.
ಧನರಾಜ್ ಅವ್ರದ್ದು ಅವ್ರ ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಚೆನ್ನಾಗಿದೆ.
ಚೆನ್ನಾಗಿದೆ ಅಂತೀರಾ? Thank you. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ನಿಮ್ಮ ಫೇವ್ರೇಟ್ ಯಾರು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ ಅಂತ?
ಚೆನ್ನಾಗ್ ಆಟ ಆಡ್ತಾರೆ. ಅವ್ರ ಆಟ ಆಡ್ಬೇಕಾದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಚೆನ್ನಾಗ್ ಆಟ ಆಡ್ತಾರೆ, ಗೆದ್ರೆ ಅವರೇ ಗೆಲ್ಬೇಕು ಅಂತ ಇಷ್ಟ.
ಅವರೇ ಗೆಲ್ಬೇಕಾ?
ಹಾ.
ಗೆಲ್ಬಾರ್ದು ಅಂದ್ರೆ ಬಿಗ್ ಬಾಸ್ ಅಲ್ಲಿ?
ಮಂಜಣ್ಣ.
ಯಾಕೆ?
ತುಂಬಾ ಜಾಸ್ತಿ ಫೇವರಿಸಮ್ ಬೇಡ, ಮತ್ತೆ ಜಾಸ್ತಿ ಓವರ್ ಆಗಿ ಇದ್ ಮಾಡ್ತಾರೆ ಅಂತ.
ಓಕೆ, ಅದಕ್ಕೆ ಹಾ, ಅದಕ್ಕೆ ಅವ್ರು ಗೆಲ್ಬಾರ್ದು ಅಂತನಾ? ಓಕೆ, ಕುತಂತ್ರಿ ಕೆಲಸ ಮಾಡೋದಂದ್ರೆ ಯಾರಂತೀರಾ ಬಿಗ್ ಬಾಸ್ ಅಲ್ಲಿ?
ಹಾ. ಭವ್ಯ ಅಂತ ಏನಿಲ್ಲ, ಎಲ್ಲ ಭವ್ಯ ಅಂತ ಇದ್ದಾರೆ.
ಓಕೆ
ಮೋಸ್ಟ್ಲಿ ಚೈತ್ರನೇ ಇರ್ಬೋದು. ಚೈತ್ರ ಜಾಸ್ತಿ ಇದ್ ಮಾಡ್ತಾರಲ್ಲ, ಮಾತಾಡೋದ್ ಕಮ್ಮಿ ಮಾಡಿದ್ರೆ ಮೋಸ್ಟ್ಲಿ ಅವರೇ ಇದ್ ಮಾಡ್ಬೋದು.
ಓಕೆ, ಬೆಸ್ಟ್ ಜೋಡಿ ಅಂದ್ರೆ ಯಾವ್ದು ಬಿಗ್ ಬಾಸ್ ಅಲ್ಲಿ?
ತ್ರಿವಿಕ್ರಮ್ ಮತ್ತು ಭವ್ಯ.
ಭವ್ಯ. ಭವ್ಯ ಬಗ್ಗೆ ಏನ್ ಹೇಳ್ತೀರಾ?
ಭವ್ಯ ಅಂದ್ರೆ ಎಲ್ಲಾರ್ಗೂ ಇಷ್ಟ ಆಗುತ್ತೆ, ಯಾಕಂದ್ರೆ ಕ್ಯೂಟ್ನೆಸ್ ಇದೆ.
ಓಕೆ,
ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಾರೆ, ಚೆನ್ನಾಗ್ ಮಾತಾಡ್ತಾರೆ. ಅವರಿಬ್ಬರು ಜೋಡಿ ಅಂದ್ರೆ ಎಲ್ಲಾರ್ಗೂ ಇಷ್ಟ ಆಗುತ್ತೆ.
ನಿನ್ನೆ ಎಪಿಸೋಡ್ ನೋಡಿದ್ರಾ?
ಹಾ, ನೋಡಿದ್ದೆ.
ಓಕೆ, ತ್ರಿವಿಕ್ರಮ್ ಅವ್ರ ಅಮ್ಮ ಬಂದಿದ್ರು, ಏನ್ ಅನಿಸ್ತು ಅಂತ?
ಚೆನ್ನಾಗ್ ಅನ್ಸ್ತು. ಅವ್ರಮ್ಮ ನೋಡ್ಬೇಕಂತ ಆಸೆ ಇತ್ತು. ಮತ್ತೆ ಅವ್ರ ಫೋಟೋ ಬಿಗ್ ಬಾಸ್ ಬರೋ ಮುಂಚೆ ಫೋಟೋ ಇಡ್ಸ್ಕೊಂಡಿದ್ದಾರೆ.
ಓಕೆ,
ಆ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಹೆಂಗಿದ್ರು, ಇವಾಗ ಹೆಂಗಿದ್ದಾರೆ ಅಂತ ನೋಡಕ್ ಚೆನ್ನಾಗಿದ್ದಾರೆ.
ಚೆನ್ನಾಗಿದೆ ಅಂತೀರಾ? ಓಕೆ, ಭವ್ಯ ಅವ್ರ ಫ್ಯಾಮಿಲಿ ಕೂಡ ಬಂದಿದ್ರು.
ಹಾ, ಚೆನ್ನಾಗಿದೆ. ನನ್ಗೆ ಅವ್ರ ಅಕ್ಕ ಇಷ್ಟ ಆದ್ರು.
Okay,
ಚೆನ್ನಾಗ್ ಮಾತಾಡ್ತಾರೆ ಎಲ್ಲ, ಇಬ್ರು ಒಂದೇ ತರ ಇದ್ದಾರೆ. ಅವ್ರ ಬರೋಕ್ಕಿಂತ ಬದಲು ಅವ್ರ ಅಕ್ಕ ಬಂದಿದ್ರೆ ಚೆನ್ನಾಗ್ ಇರ್ತಾ ಇತ್ತು ಅಂತ ಅನ್ಸುತ್ತೆ.
thank you. Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ನಿಮ್ಮ ಫೇವ್ರೇಟ್ ಯಾರು?
ರಜತ್ ಮತ್ತೆ ತ್ರಿವಿಕ್ರಮ್.
ರಜತ್, ತ್ರಿವಿಕ್ರಮ್.
ಹಾ.
ಓಕೆ, ತ್ರಿವಿಕ್ರಮ್ ಅವ್ರ ಅಮ್ಮ ಬಂದಿದ್ರು ನಿನ್ನೆ ಎಪಿಸೋಡ್, ಏನ್ ಅನಿಸ್ತು ಅಂತ?
ಏನು ಚೆನ್ನಾಗೇ ಇತ್ತು.
ಚೆನ್ನಾಗಿತ್ತಾ?
ಹಾ.
ಓಕೆ, ರಜತ್ ಅವ್ರು ಹೇಗೆ ಆಟ ಆಡ್ತಿದ್ದಾರೆ ಬಿಗ್ ಬಾಸ್ ಅಲ್ಲಿ?
ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ. ಇನ್ನು ಮುಂದೆ ಆದ್ರೆ ಫೈನಲ್ಸ್ ವರ್ಗು ಹೋಗೋ ಚಾನ್ಸ್ ಇದೆ.
ಓಕೆ, ತ್ರಿವಿಕ್ರಮ್ ಅವ್ರ ಜೊತೆಗೆ ಭವ್ಯ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹೋಗ್ತಾರೆ. ಅವ್ರ ಬಗ್ಗೆ ನಥಿಂಗ್ ಟು ಸೇ.
ಏನಿಲ್ಲ ಅಂತೀರಾ?
ಅಷ್ಟೇ.
ಓಕೆ, ಟಾಪ್ 2.
ಅವಳ ಅವಳಿಂದ ಅವನು ಇನ್ನೊಬ್ಬ ಹಿಂದೆ, ಆ ತರ ಅಷ್ಟೇ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ತ್ರಿವಿಕ್ರಮ್, ರಜತ್ ಮತ್ತೆ ಚೈತ್ರ ಬರ್ಬೋದು.
ಓಕೆ, ಹೌದು, ಚೈತ್ರ ಅವರು ಹೇಗೆ ಆಡ್ತಿದಾರ ಅಂತ?
ಅವರು ಇಲ್ಲಿ ಅಲ್ಲಿ, ಅಲ್ಲಿಂದ ಇಲ್ಲಿ ಅಷ್ಟೇ.
ಅಷ್ಟೇ ಅಂತೀರಾ?
ತಂದಿಟ್ಟು ನೋಡೋ ತರ ಕ್ಯಾರೆಕ್ಟರ್ ಅವ್ರದ್ದು.
ಓಕೆ, ಕುತಂತ್ರಿ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಚೈತ್ರನೇ.
ಚೈತ್ರನೇನಾ?
ಹಾ.
ಓಕೆ, ವಿನ್ನರ್ ಅಂದ್ರೆ?
ವಿನ್ನರ್ ಅಂದ್ರೆ ತ್ರಿವಿಕ್ರಮ್.
Thank you. Kannada Bigg Boss ನೋಡ್ತೀರಾ?
ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು?
ತ್ರಿವಿಕ್ರಮ್.
ಯಾಕೆ?
ಅವ್ರು ಚೆನ್ನಾಗಿ ಆಡ್ತಾರೆ ಅದಕ್ಕೆ.
ಚೆನ್ನಾಗಿ ಆಡ್ತಿದಾರಾ? ಅವರು ಭವ್ಯ ಜೊತೆಗೆ ಇರ್ತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಭವ್ಯಗೆ ಸಪೋರ್ಟ್ ಮಾಡಲ್ಲ, ಆದ್ರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅನ್ಕೊಳ್ತಾರೆ.
ಓಕೆ, ಅಂದ್ರೆ ಈಗ ಬಿಗ್ ಬಾಸ್ ಅಲ್ಲಿ ಬಕೆಟ್ ಅಂದ್ರೆ ಯಾರು?
ಅವ್ರು ಸಪೋರ್ಟ್ ಮಾಡ್ತಾರೆ ಸರ್. ಚೈತ್ರ.
ಯಾರಿಗೆ ಬಕೆಟ್ ಹಿಡಿದಾರೆ?
ಎಲ್ಲರಿಗೂ.
ಎಲ್ಲರಿಗೂ ಬಕೆಟ್ ಹಿಡಿತಾರೆ ಅವರು.
ಅವ್ರ ಹತ್ರ ತಂದು ಇವ್ರ ಹತ್ರ ಹೇಳೋದು, ಇವ್ರ ಹತ್ರ ತಂದು ಅವ್ರ ಹತ್ರ ಹೇಳೋದು, ಹೇಳಿದ್ರೆ ಮತ್ತೆ ಹೇಳಿಲ್ಲ ಅಂತ ಹೇಳ್ತಾರೆ.
ಓಕೆ, ಆ ತರನಾ?
ಹ್ಮ್.
ಓಕೆ, ಹಾಗಾದ್ರೆ ಉಸಿರೊಳ್ಳಿ ಅಂದ್ರೆ ಯಾರು? ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಎಸ್ ಸರ್, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಮೋಕ್ಷಿತಾ.
ಮೋಕ್ಷಿತಾ.
ಎಸ್.
ಮೋಕ್ಷಿತಾರ್ ಪೇರೆಂಟ್ಸ್ ಬಂದಿರ್ ನಿನ್ನೆ, ಏನ್ ಅನಿಸ್ತು ಅಂತ ನೋಡಿ?
ಅವ್ರ ತಮ್ಮನ್ ತುಂಬಾನೇ ಮಿಸ್ ಮಾಡ್ಕೊಂತಿದ್ರಲ್ವಾ, ಅವ್ರ ತಮ್ಮ ಅವ್ರನ್ನ ಗುರ್ತಿಡಿಲಿಲ್ಲ ಅನ್ನೋದೇ ನಮಗ್ ಬೇಜಾರು, ಅಷ್ಟ್ ಬಿಟ್ರೆ ಬೇರೆ ಏನಿಲ್ಲ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ನನಗೆ ಮೋಕ್ಷಿತಾ, ತ್ರಿವಿಕ್ರಮ್ ಅನ್ಸುತ್ತೆ. ಅಂದ್ರೆ ಬಟ್ ಮೋಕ್ಷಿತಾ ಗೆಲ್ಬೇಕು, ತ್ರಿವಿಕ್ರಮ್ ಸರಿ ಟಾಪ್ 2 ಅಲ್ಲಿ ಬರ್ಬೇಕು ಅನ್ನೋದು ಆಸೆ.
ಓಕೆ, ಮೋಕ್ಷಿತ್ ಅವರು ಪಕ್ಕ ಗೆಲ್ತಾರ ಅಂತೀರಾ ಅಥವಾ ಹೇಗೆ?
ಇಲ್ಲ ಸರ್, ಗೆಲ್ಬೋದು ಈ ಸರಿ. 11 ಸೀಸನ್ ಅಲ್ಲಿ ಇಬ್ಬರೇ ಅಲ್ವಾ, ಒಬ್ರು ಲೇಡೀಸ್ ವಿನ್ ಆಗಿದ್ದಾರೆ. ಈ ಸರಿ ಮೋಕ್ಷಿತಾ ವಿನ್ ಆದ್ರೆ ಬೆಟರ್ ಅನ್ಸುತ್ತೆ ನಮ್ಗೆ.
ಬೆಟರ್ ಅಂತೀರಾ?
Yes, thank you sir.
Okay, thank you.